ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ವಿನ್ನರ್, ನಾಲ್ಕೈದು ರಿಯಾಲಿಟಿ ಶೋನ ಸಾಧಕ, ಸದ್ಯಕ್ಕಂತೂ ಕರುನಾಡಿನ ಮನೆ ಮಾತಾಗಿರೋ ಚಿಲ್ನೂರು ಬಡ್ನಿಯ hanumantha ಸತ್ತೋಗಿದ್ದಾನಂತೆ. ಬಿಗ್ ಬಾಸ್ ಟ್ರೋಫಿ ಗೆದ್ದ ಖುಷಿಯಲ್ಲಿದ್ದ ಮನೆಯಲ್ಲಿ ಸೂತಕದ ಛಾಯೆ ಆವರಿಸಿದೆಯಂತೆ. hanumantha ಸತ್ತೋದ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ಕಲ್ಲಪ್ಪ BGM king ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಇಂತಹದೊಂದು ಸುದ್ದಿ ಹಬ್ಬಿಸ್ತಿದ್ದಾರೆ. ಹೀಗಾಗಿಯೇ ವೀಕ್ಷಕರಿಗೊಂದು ಕ್ಲಾರಿಟಿ ಕೊಡೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಿದ್ದೀವಿ. ಅಷ್ಟಕ್ಕೂ hanumanthaನ ಮನೆಯಲ್ಲಿ ಆಗಿದ್ದೇನು, hanumanthaನ ಸಾವಿನ ಸುದ್ದಿ ಹಬ್ಬಿಸ್ತಿರೋದು ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮರಳಿ ಬಾರದೂರಿಗೆ ಹನುಮಂತು, ರಿಪ್ hanumantha ಅಂತ ನಗುಮುಖದ hanumanthaನ ಫೋಟೋ ಮೇಲೆ ಈ ಅಡಿಬರಹ ಹಾಕಿ ಫೋಟೋ ಪೋಸ್ಟ್ ಮಾಡಿದ್ದಾರೆ. ಇದೊಂದು ಫೋಟೋಗೆ 60,000 ಲೈಕ್ ಬಂದಿದೆ, 5,000ದ ಹತ್ತಿರ ಕಮೆಂಟ್ ಬಂದಿದೆ. ಇದೇ ನೀವೇನಾದರೂ hanumanthaನ ಖಾಲಿ ಫೋಟೋ ಹಾಕಿದ್ರೆ 4-5 ಲೈಕ್ ಮುಂದೆ ಇರ್ತಿರ್ಲಿಲ್ಲ. ಇವರು ಹಾಕಿರೋ hanumanthaನ ಸಾವಿನ ಲೈನ್ ಎಂಥವ್ರನ್ನೂ ಶಾಕ್ ಮಾಡ್ತಿದೆ. ಹಿಂದೆ ಮುಂದೆ ಗೊಂದಲದ ಸ್ಟೇಟ್ಮೆಂಟ್ ಹಾಕಿಲ್ಲ, ಏನಾಯಿತು ಅನ್ನೋ ಕಾರಣ ಇಲ್ಲ, ಎಲ್ಲವೂ ನೇರ ನೇರ. hanumantha ಸತ್ತೇ ಹೋದ ಅಂತ ಅದೆಷ್ಟು ರಾಜಾರೋಷವಾಗಿ ಪೋಸ್ಟ್ ಹಾಕಿದ್ದಾರೆ ನೋಡಿ. ಅದರಲ್ಲೂ ಇಷ್ಟೊಂದು ಮನೆ ಮಾತಾಗಿರೋ ವ್ಯಕ್ತಿ ಬಗ್ಗೆ ಹೀಗೆ ಪೋಸ್ಟ್ ಹಾಕ್ತಾರೆ ಅಂದ್ರೆ ನಿಜಕ್ಕೂ ಇವರನ್ನ ಹಾಡಿ ಹೊಗಳ್ಬೇಕು ಅಥವಾ ಕಂಡೋರ್ ಸಾವಿನ ಮೇಲೆ ಕಾಸು ಮಾಡೋ ಕೆಲಸ ಮಾಡ್ತಿದ್ದಾರೆ ಅನ್ಬೇಕು, ಒಂದೂ ಗೊತ್ತಾಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾ ಅನ್ನೋದು ಕುಲಗೆಟ್ಟು ಹೋಗಿದೆ ಅನ್ನೋದು ಇದಕ್ಕೆ. ಇಲ್ಲಿ ಕಂಡೋರ ಜೀವನದ ಜೊತೆ ಆಟ ಆಡೋರೇ ಜಾಸ್ತಿ. ಅದು ಸಾವಿನ ವಿಷಯವೇ ಆಗ್ಲಿ, ಸಂಭ್ರಮದ ವಿಷಯವೇ ಆಗ್ಲಿ, ತಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ನೋಡೋದು. ಈ ಪೋಸ್ಟ್ ಮಾಡಿದ್ದು ಕೂಡ ಇಂತಹದ್ದೇ ಕಾರಣಕ್ಕೆ. ಆತ್ಮಿಕರೇ, ಈ ಪೋಸ್ಟ್ ನೋಡಿದ ಬಹುತೇಕರು ಕಮೆಂಟ್ ಮಾಡ್ತಿರೋದು ಒಂದೇ, ಕಂಡೋರ ಜೀವನದ ಜೊತೆ ಯಾಕೆ ಆಟ ಆಡ್ತೀರಾ ಅಂತ. hanumantha ಸತ್ತೋದ ಅಂತ ಅದ್ಯಾಕೆ ಪೋಸ್ಟ್ ಹಾಕ್ತಿದ್ದಾರೆ ಒಂದೂ ಗೊತ್ತಿಲ್ಲ. ಇನ್ನೊಬ್ಬರ ಸಾವನ್ನ ಸಂಭ್ರಮಿಸೋ ಇಂಥ ವಿಕೃತಿಗಳ ಬಗ್ಗೆ ಮಾತನಾಡೋದಕ್ಕೆ ಅಸಹ್ಯ ಅನ್ನಿಸ್ತಿದೆ. hanumanthaನ ಬಗ್ಗೆ ಅದೆಷ್ಟು ದ್ವೇಷವೋ ಅದೇನ್ ಸಿಟ್ಟೋ ಗೊತ್ತಿಲ್ಲ. ಆತ್ಮೀಯರೇ, hanumanthaನ ಮನೆಯಲ್ಲಿ ಕೆಲ ದಿನಗಳ ಹಿಂದಷ್ಟೇ ಸಾವಾಗಿತ್ತು. hanumanthaನ ಸ್ವಂತ ಚಿಕ್ಕಪ್ಪ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ಪಿದ್ರು. ಈಗ ತಾನೇ ಸೂತಕ ಕಳ್ಕೊಂಡಿದ್ದಾರೆ. ಎಂಥ ಹೊತ್ತಲ್ಲೇ hanumanthaನ ಚಿಕ್ಕಪ್ಪನ ಸಾವಿನ ಸುದ್ದಿ ಕೇಳೋ ಬದಲು hanumantha ಸತ್ತಿದ್ದಾನೆ ಅಂತ ವಿಕೃತಾನಂದ ಪಡ್ತಿದ್ದಾರೆ. ಇದು ಯಾವುದು ಗೊತ್ತಿಲ್ಲದೆ ಮಾಡಿದ ಅಪರಾಧ ಅಲ್ಲ. ವ್ಯೂಸ್ ಕಮೆಂಟ್ಗಾಗಿ ಯಾರನ್ನಾದ್ರೂ ಸಾಯಿಸ್ತಾರೆ, ಯಾರನ್ನಾದ್ರೂ ಇನ್ಯಾರದ್ದೋ ಜೊತೆಗೆ ಮದುವೆ ಮಾಡಿಸ್ತಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಿಂದ ದೂರ ಉಳಿದಿರೋ hanumantha ಮೊದಲ ಒಂದು ವಾರದಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ದು. ಆಮೇಲೆ ಎಲ್ಲಿ ಹೋದ್ರು ಏನಾದ್ರೂ ಅನ್ನೋದು ಬಹುತೇಕರಿಗೆ ಗೊತ್ತಾಗ್ಲಿಲ್ಲ. ಯಾಕೆ ಆ ಶೋ ಬಿಟ್ರು ಅನ್ನೋದು ಸಹ ಗೊತ್ತಾಗ್ಲಿಲ್ಲ. ಇದನ್ನ ಮುಂದಿಟ್ಕೊಂಡು hanumantha ಸತ್ತೇ ಹೋದ ಅಂತ ಸುದ್ದಿ ಮಾಡ್ತಿದ್ದಾರೆ. ಆತ್ಮೀಯರೇ, ಸೆಲೆಬ್ರಿಟಿಗಳ ಸಾವಿನ ಬಗ್ಗೆ ಸುದ್ದಿ ಮಾಡ್ತಿರೋದು ಇದು ಮೊದಲೇನಲ್ಲ. ಈ ಹಿಂದೆ ಕೂಡ ಇಂತಹದ್ದೇ ಸುದ್ದಿ ಹಬ್ಬಿಸಿದವರಿದ್ದಾರೆ.
ಈ ಹಿಂದೆ ಲೀಲಾವತಿ ಜಯಂತಿ ದ್ವಾರಕೀಶ್ ಬಗ್ಗೆ ದೊಡ್ಡ ಸುದ್ದಿ ಮಾಡಿದವರಿದ್ದಾರೆ. ಗಾಳಿ ಸುದ್ದಿಯನ್ನ ನಂಬಿ ನ್ಯೂಸ್ ಚಾನೆಲ್ಗಳಲ್ಲೂ ಸುದ್ದಿಯಾಗಿದ್ದಿದೆ. ಅದೆಲ್ಲ ಯಾಕೆ? ಈಗಿನ ಸ್ಟಾರ್ ನಟಿಯರಾದ ರಚಿತಾ ಸಾವನ್ನಪ್ಪಿದ್ದಾಳೆ ಅಂತ ಯೂಟ್ಯೂಬ್ ಚಾನೆಲ್ನಲ್ಲೇ ಸುದ್ದಿ ಮಾಡಿದವರಿದ್ದಾರೆ. ಮೊನ್ನೆ ಮೊನ್ನೆ ಶಿವಣ್ಣ ಅಮೆರಿಕಾಗೆ ಹೋಗಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಂಡು ಬಂದಿದ್ದಾರೆ. ಅವರ ವಿಷಯದಲ್ಲೂ ಇಂತಹದ್ದೇ ಸುದ್ದಿ ಮಾಡಿದ್ರು. ಅಮೆರಿಕಾದಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಶಿವಣ್ಣ ಇನ್ನಿಲ್ಲ ಅಂತ ದೊಡ್ಡ ದೊಡ್ಡ ಕ್ಯಾಪ್ಷನ್ ಕೊಟ್ಟು ಸುದ್ದಿ ಮಾಡಿದವರಿದ್ದಾರೆ. ಇದೆಲ್ಲವೂ ಗೊತ್ತಾಗದೇನು ಕಣ್ತಪ್ಪಿನಿಂದ ಆದ ಎಡವಟ್ಟು ಅಲ್ಲ, ಬೇಕಂತಲೇ ಮಾಡಿದ ಸುದ್ದಿಗಳು. ತಮ್ಮ ವ್ಯೂಸ್ ಕಮೆಂಟ್ಗಾಗಿ ಇನ್ನೊಬ್ಬರ ಸಾವಲ್ಲೂ ಸಂಭ್ರಮಿಸಿದ ವಿಕೃತ ಮನಸ್ಸುಗಳು. ದುರಂತ ಅಂದ್ರೆ ಇಂಥ ವಿಡಿಯೋಗಳನ್ನೇ ಸಾವಿರಾರು ಮಂದಿ ಶೇರ್ ಮಾಡ್ತಾರೆ, ಯಾರೋ ನೋಡ್ತಾರೆ. ನಮ್ಮ ಪೇಜಸ್ಗಳಿಗೆ, ನಮ್ಮ ಚಾನೆಲ್ಗಳಿಗೆ ಫಾಲೋವರ್, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಇನ್ನೊಬ್ಬರ ಸಾವಿನ ಬಗ್ಗೆ ಸುದ್ದಿ ಮಾಡೋ ಇಂಥವರಿಗೆ ಕಠಿಣ ಕಾನೂನು ತರೋ ಕೆಲಸ ಮಾಡಬೇಕಿದೆ. ಆತ್ಮೀಯರೇ, ಸೋಷಿಯಲ್ ಮೀಡಿಯಾ ಅನ್ನೋದು ಕುಲಗೆಟ್ಟು ಹೋಗಿದೆ. ಬದುಕಿದ್ದವರನ್ನೇ ಸತ್ತೋಗಿದ್ದಾರೆ ಅಂತ ಇಷ್ಟು ರಾಜಾರೋಷವಾಗಿ ಸುದ್ದಿ ಮಾಡೋ ಲೆವೆಲ್ಗೆ ಇಳಿತಾರೆ ಅಂದ್ರೆ ಯಾರ ಭಯವೂ ಇಲ್ಲ ಅಂತಾಯ್ತು. ಎಲ್ಲೋ ಕೂತ್ಕೊಂಡಿರ್ತಾರೆ, ಯಾರದ್ದು ಹೆಸರಲ್ಲಿ ಸುದ್ದಿ ಮಾಡ್ತಿರ್ತಾರೆ, ಮುಖ ಕಾಣಲ್ಲ, ಇವರ ಹಿನ್ನೆಲೆ ಮುನ್ನೆಲೆ ಇರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇನ್ನೊಬ್ಬರ ಜೀವನದ ಜೊತೆ ಆಟ ಆಡೋ ಇಂಥವರಿಗೆ ನಿಜಕ್ಕೂ ಮುಟ್ ನೋಡ್ಕೊಳ್ಳುವಂತ ಪಾಠ ಮಾಡಬೇಕಿದೆ. ನಮ್ಮ ದೇಶದಲ್ಲಿ ಎಂಥೆಂಥದ್ದು ಕಾನೂನು ಮಾರ್ಪಾಡಾಗ್ತಾ ಇದೆ, ಆದರೆ ಈ ಸೋಷಿಯಲ್ ಮೀಡಿಯಾಗೆ ಕಡಿವಾಣ ಹಾಕೋ ಕೆಲಸ ಆಗ್ತಿಲ್ಲ. ಯಾರು ಏನೂ ಮಾಡಲ್ಲ, ನಮ್ಮವರನ್ನ ಕೇಳೋರಿಲ್ಲ ಅನ್ನೋ ಭ್ರಮೆಯಲ್ಲಿದ್ದವರೇ ಇಂಥ ಕೆಲಸ ಮಾಡ್ತಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಬ್ಬರ ಸಾವಿನ ಬಗ್ಗೆ ಹಾಕೋರೇನು ಅವರ ದ್ವೇಷಿಗಳಲ್ಲ, ಅವರ ಹಿತಶತ್ರುಗಳೂ ಅಲ್ಲ. ಜಸ್ಟ್ ತಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಮಾಡ್ತಿರೋ ಅನಿಷ್ಟ ಕೆಲಸ ಅಷ್ಟೆ. ಆತ್ಮೀಯರೇ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಬ್ಬರ ಸಾವನ್ನ ಸಂಭ್ರಮಿಸೋ ಇಂಥವರ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.